ತಿಪಟೂರಿನಲ್ಲಿ ಜನವರಿ 31ಕ್ಕೆ ಬೃಹತ್ ಉದ್ಯೋಗ ಮೇಳ, 70ಕ್ಕೂ ಹೆಚ್ಚು ಕಂಪನಿಗಳು ಭಾಗಿ. ಕಲ್ಪತರು ನಾಡು ತಿಪಟೂರಿನ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸುವರ್ಣಾವಕಾಶ. ನಗರದ ಎಸ್ವಿಪಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಜನವರಿ 31ರ ಶನಿವಾರದಂದು ಮೂರನೇ ಬಾರಿಗೆ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಲಾಗಿದೆ ಎಂದು ಜೆಡಿಎಸ್ ಮುಖಂಡ ಕೆಟಿ ಶಾಂತಕುಮಾರ್ ತಿಳಿಸಿದ್ದಾರೆ. ನಗರದ ತಮ್ಮ ಗೃಹ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಉದ್ಯೋಗ ಮೇಳದ ಕುರಿತು ಮಹತ್ವದ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ವರದಿಯ ಮುಖ್ಯಾಂಶಗಳು: ಸ್ಥಳ: ಎಸ್ವಿಪಿ ವಿದ್ಯಾಸಂಸ್ಥೆಯ ಆವರಣ, ತಿಪಟೂರು. ದಿನಾಂಕ: ಜನವರಿ 31, ಶನಿವಾರ. ಭಾಗವಹಿಸುವ ಕಂಪನಿಗಳು: ಪ್ರತಿಷ್ಠಿತ 60ರಿಂದ 70 ಕಂಪನಿಗಳು ಆಗಮಿಸಲಿದೆ. ಉದ್ಯೋಗಾವಕಾಶ: ಸುಮಾರು 2,000ದಿಂದ 3,000 ನಿರುದ್ಯೋಗಿಗಳಿಗೆ ಕೆಲಸ ಸಿಗುವ ನಿರೀಕ್ಷೆ ಇದೆ. ಯುವಶಕ್ತಿಯೇ ದೇಶದ ಆಸ್ತಿ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಶಾಂತಕುಮಾರ್, ನಮ್ಮ ದೇಶದ ಯುವಶಕ್ತಿ ವಿಶ್ವದಲ್ಲೇ ಮಾದರಿಯಾಗಿದೆ. ಶಿಕ್ಷಣ ಪಡೆದರೂ ಕೆಲಸ ಸಿಗದೆ ಸಂಕಷ್ಟದಲ್ಲಿ ಇರುವ ಯುವಕರಿಗೆ ನೆರವಾಗುವುದು ನಮ್ಮ ಉದ್ದೇಶ. ಬೆಂಗಳೂರಿನಂತಹ ನಗರದಲ್ಲಿ ಹೊರ ರಾಜ್ಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಭಾಗದ ಯುವಕರಿಗೂ ಅಂತಹ ಉನ್ನತ ಉದ್ಯೋಗಗಳು ಸಿಗಬೇಕು. ಆ ನಿಟ್ಟಿನಲ್ಲಿ ಕೌಶಲ್ಯ ತರಬೇತಿ ಮತ್ತು ಉದ್ಯೋಗ ಮೇಳಗಳು ಪೂರಕವಾಗಿದೆ ಅಂತ ಹೇಳಿದ್ರು. ಹಾಗಿದ್ರೆ ನೋಂದಣಿ ಹೇಗೆ? ಉದ್ಯೋಗ ಮೇಳದಲ್ಲಿ ಭಾಗವಹಿಸಲು ಇಚ್ಛಿಸುವ ಅಭ್ಯರ್ಥಿಗಳು ನಮ್ಮ ಸ್ವವಿವರದ ಮಾಹಿತಿ, ರೆಸ್ಯೂಮ್, ಬಯೋಡೇಟಾ ಯೊಂದಿಗೆ ನಗರದ ಕೆಆರ್ ಬಡಾವಣೆಯಲ್ಲಿ ಇರುವಂತಹ ಶಾಂತಕುಮಾರ್ ಅವರ ಗೃಹ ಕಚೇರಿಗೆ ಭೇಟಿ ಕೊಟ್ಟು ಮಾಹಿತಿ ತಲುಪಿಸಬೇಕು ಅಂತ ಕೋರಿದ್ದಾರೆ. ಈ ಕಾರ್ಯಕ್ರಮ ಎಸ್ವಿಪಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಆದ ರಾಜಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ.
ಎಲ್ಲ ಸರ್ಕಾರದ ಏನೆಲ್ಲ ನೋಂದಣಿ, ಈ ಉದ್ಯೋಗ ನೋಂದಣಿ ಕೇಂದ್ರಗಳು ಇರ್ತವೆ, ಅಲ್ಲೆಲ್ಲ ಓಪನ್ ಮಾಡೋದು, ಬೆಂಗಳೂರಿಗೆ ಹೋಗೋದು, ಹುಡುಕೋದು, ಇಷ್ಟೇ ಆಗೋಗುತ್ತೆ. ಇದು ಸರ್ಕಾರಿ ಕೆಲಸಗಳೇ ಓಪನ್ ಮಾಡೋಕ್ಕಾಗ್ತಾ ಇಲ್ಲ ಇವತ್ತು. ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಪಾಪ ಯಾವ ಗಂಗಾ, ಮೊನ್ನೆ ಮಹಾದೇವಪ್ಪ ಹೇಳ್ತಾ ಇದ್ರು, ಸಾವಿರಾರು ಕೋಟಿ ನಮ್ಮ ಗಂಗಾ ನಮ್ಮ ಯೋಜನೆ SC STಗಳಿಗೆ ಏನು ದಲಿತ ಅವ್ರಿಗೆ ಬರ್ಬೇಕಾಗಿದ್ದ ಯೋಜನೆಗೆ ಇವತ್ತು ಗ್ಯಾರಂಟಿಗೆ ಉಪಯೋಗಿಸ್ಕೊಂತ ಇದೀವಿ. ಇವತ್ತು 1-2.5 ಲಕ್ಷ ಇದನ್ನು ಕಾಲ್ಫಾರ್ ಮಾಡೋಕ್ಕಾಗ್ತಾ ಇಲ್ಲ. ಇದೇ ಸರ್ಕಾರ ಇವತ್ತು KPSC ಹಗರಣ, KPSC ನಲ್ಲಿ ಗೋಲ್ಮಾಲ್ ಆಗಿದೆ, KPSC ನಲ್ಲಿ ನೇಮಕಾತಿ ಮಾಡ್ತಾ ಇಲ್ಲ, KPSC ಬರೇ ಅವರು ಬೇಕಾದವರಿಗೆ ದುಡ್ಡು ಕೊಟ್ಕೊಂಡು ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತಾ ಇದಾರೆ ಅಂತ ಹೋರಾಟ ಮಾಡಿದ್ರು. ಇವತ್ತು ಏನ್ ಮಾಡಿದ್ವಿ? ಇದೇ KPSC, ಇದೇ ಸರ್ಕಾರ ಬಂದು KPSC, ಹಳೆ ಸರ್ಕಾರ KPSC ದೊಡ್ಡ ಗೊಂದಲಮಯ ಅಂತ ಹೇಳ್ಕೊಂಡು ಸರ್ಕಾರ ನಡೆಸಿ ಸರ್ಕಾರದ ವಿರುದ್ಧ ಇವತ್ತು ಸರ್ಕಾರ ಇವತ್ತು ಗೆದ್ದು KPSC ಏನ್ ಮಾಡ್ತು, ಏನ್ ರಿಫಾರ್ಮ್ ಮಾಡ್ತು? KPSC ಇನ್ನು ಪಾಳು ಬಿದ್ದ ಸಮಸ್ಯೆ ತರ ಆಗಿದೆ. ಕೆಲಸ ಕಾಲ್ಫಾರ್ ಮಾಡ್ತಾ ಇಲ್ಲ, ಅಲ್ಲೂ ಗೋಲ್ಮಾಲ್ಗಳು ನಡೀತಾ ಇದಾವೆ, ಪಾಪ ದಿನನಿತ್ಯ ಹೋರಾಟಗಳು ನಡೀತಾ ಇದಾವೆ KPSC ವಿರುದ್ಧ ಇವತ್ತು. ಸೊ ಹಾಗಾಗಿ ಸರ್ಕಾರ ಏನ್ ಮಾಡ್ತು ಅವರ ವಿರುದ್ಧ, ಅವರ ಪರವಾಗಿ ಏನ್ ಮಾಡ್ತು? ಇವತ್ತು ಎಷ್ಟು ಲಕ್ಷ ಸರ್ಕಾರಿ ಉದ್ಯೋಗಗಳು ಇವತ್ತು ಮಾಡೋಕ್ಕಾಗ್ತಾ ಇಲ್ಲ. ಪಾಪ ಅವರು ಯಾರೋ ಇವತ್ತೆಲ್ಲ ಬರೀ ಏಜೆನ್ಸಿ, ಎಲ್ಲೋದ್ರೂ ಏಜೆನ್ಸಿ ಮುಖಾಂತರ ಎಂಪ್ಲಾಯ್ಮೆಂಟ್ ಮಾಡ್ಕೊಳೋದು, ಅವ್ರಿಗೊಂದು 5,000 ರೂಪಾಯಿ ಸಂಬಳ ಕೊಡೋದು. ಮತ್ತೆ ಈಗ ಸರ್ಕಾರ ಓದಿ ಬಂದಿರೋರಿಗೆಲ್ಲ ಏನಾಗ್ಬೇಕು ಗತಿವರೆಗೂ? ಇವತ್ತು ದುಡ್ಡಿಲ್ಲ, ಎಲ್ಲ ಏಜೆನ್ಸಿಗಳ ಮುಖಾಂತರ 5,000 ರೂಪಾಯಿ. ಸೊ ಬರೀ ಏಜೆನ್ಸಿಗಳ ಮುಖಾಂತರನೇ ಆಗೋಗ್ತಾ ಇದೆ ಕೆಲಸ ಮಾಡಿಸೋದು. ಆ ಅತಿಥಿ ಉಪನ್ಯಾಸಕರಂತ ತಗೊಂಡ್ರು ಪಾಪ ಅವ್ರಿಗೆ ಸಂಬಳ ಇಲ್ಲ, ಗೋಳಾಡ್ತಾ ಇದ್ದಾರೆ. ಅವರಿಗೆ ಅದು ಕೂಡ 10,000 ರೂಪಾಯಿ ಸಂಬಳ. ಪಾಪ ಇವತ್ತು ಅವರು ಸರ್ಕಾರಿಗಿನ್ನ ಜಾಸ್ತಿ ಸೇವೆ ಮಾಡ್ತಾರೆ ಸರ್ಕಾರಿ ಕಾಲೇಜಿನ ಇವರಿಗೆ, ನಮ್ಮ ಲೆಕ್ಚರರ್ಸ್ಗಿನ್ನ. ಪಾಪ ಆ ಉಪನ್ಯಾಸಕರಿಗೆ ಸಂಬಳ ಇಲ್ದಲೇ ಎಷ್ಟೋ ಜನ ನೊಂದಿದ್ದಾರೆ. ಸೊ ಹಲವಾರು ಲೋಪಗಳು ಇಂಥ ರಿಸೋರ್ಸ್ ನಮ್ಮ ಯೂತ್ಸನ್ನು ಉಪಯೋಗಿಸ್ಕೊಳ್ಳೋದ್ರಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಇವತ್ತು. ಸೊ ಅಂಥ ಟ್ಯಾಲೆಂಟ್ಫುಲ್ ಯೂತ್ ಇಂಟೆಲೆಕ್ಚುಯಲ್ಸ್ ಕ್ರಿಯೇಟ್ ಮಾಡಿ ಅವ್ರಿಗೆ ಒಂದು ಒಳ್ಳೆಯ ಇಂಡಸ್ಟ್ರಿಗಳು ಓಪನ್ ಮಾಡೋದಿರ್ಬೋದು, ಅಥವಾ ಅವ್ರನ್ನ ಇರೋದ್ರಲ್ಲಿ ಬೆಂಗಳೂರು ಅಂತ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಹೆಂಗೆ ಸ್ಕಿಲ್ ಡೆವಲಪ್ಮೆಂಟ್ಗಳು ಮಾಡ್ಕೊಡೋದಿರ್ಬೋದು. ಸೊ ಇಂಥದ್ರಲ್ಲಿ ಸಂಪೂರ್ಣವಾಗಿ ಸರ್ಕಾರ ವಿಫಲರಾಗಿ ಪಾಪ.
ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ಮುಖಂಡರು ಆದ ಮತಿಘಟ್ಟ ಶಿವಸ್ವಾಮಿ, ರಾಜಶೇಖರ್, ಶ್ರೀನಿವಾಸ್, ಗುರುಗದಹಳ್ಳಿ ನಟರಾಜು, ಮೋಹನ್ ಜಕ್ಕನಹಳ್ಳಿ, ಕುಪೂರಪ್ಪ, ಸುದರ್ಶನ್, ಆಲದಹಳ್ಳಿ ಚಿನ್ನೇಗೌಡ ಸೇರಿ ಹಲವು ಮುಖಂಡರು ಉಪಸ್ಥಿತರಿದ್ದರು. ನಾಗರಾಜ್, Rashtra Kranti News, ತಿಪಟೂರು.